ಒಂದಿಷ್ಟ ಶಾಂಪು ತಗೊಳ್ಳೋದು, ಒಂದು ಪಾತ್ರೆ ಒಳಗೆ ಹಾಕ್ರಿ, ಸಕ್ಕರೆ ಪುಡಿ ಅರಿರಿ, ಅದನ್ನೊಂದು ಸ್ವಲ್ಪ ಹಾಕ್ರಿ, ಒಂದ್ ಜರ ಒಳ್ಳೆ ಎಣ್ಣೆ, ತಿನ್ನೋ ಎಣ್ಣೆ ಇರ್ತೈತಲ್ಲ, ಅದನ್ನೊಂದಿಷ್ಟು ಹಾಕ್ರಿ, ಅರ್ಧ ಲೀಟ್ರ್ ಎಮ್ಮೆದಾರ ಹಾಕ್ರಿ, ಆಕಳದಾರ ಹಾಕ್ರಿ, ಹಾಲು ಹಾಕ್ರಿ, ಒಂದು 20 ಲೀಟ್ರ್ ನೀರು ಹಾಕಿಬಿಡ್ರಿ, ಫಸ್ಟ್ ಕ್ಲಾಸ್ ಹಾಲು ತಯಾರ. ಮಷಿನ್ದೊಳಗೆ ಹಾಕಿ ನೋಡ್ರಿ, SNF fat ನೀವೇನಂತೀರಿ ಎಲ್ಲ ಹತ್ತೈತೆ ಅದಕ್ಕೆ. ಪೇಡೆ ಮಾಡ್ರಿ, ಪೇಡೆ ತಯಾರಾಕೈತಿ. ಬರ್ಫಿ ಮಾಡ್ರಿ, ಬರ್ಫಿ ತಯಾರಾಕೈತಿ. ನೀವೇನಂತೀರಿ ಎಲ್ಲ ತಯಾರಾಕೈತಿ ಅದರಲ್ಲಿ. ಆದ್ರೆ ಅದು ಹಾಲಲ್ಲ, ಅದು ಎಲ್ಲ ಶಾಂಪು. ಶಾಂಪು ಯಾರು ತಿಂದಾರ? ಶಾಂಪು ಯಾರು ಕುಡ್ದಾರ? ಯೂರಿಯಾದಿಂದನೂ ಮಾಡ್ಬೋದು. ಇಂಥ ಒಂದು 20 ಫಾರ್ಮುಲಾ ಅದಾವ ಹಾಲು ಮಾಡುವಂಥ ಫಾರ್ಮುಲಾ. ನಾವೆಲ್ಲ ತಿಂದ ನಮ್ಮ ಸ್ಥಿತಿ ಹಿಂಗಾಗ್ಯದ. ಅದಕ್ಕೆ ಯಾವುದು ಬೇಡ್ರಿ, ನಮ್ಮ ಮನ್ಯಾಗ ಒಂದು ಆಕಳಿರ್ಲಿ.